ಸೂಪರ್ ಆನ್ ಆಗಿದೆ. ಸುಂಕತಣ್ಣೂರು ತಂಡದ ಆಟಗಾರ ಸಾಕಷ್ಟು ವೇಗದ ದಾಳಿಯಾಗಿತ್ತು, ಆದ್ರೆ ಕಾಲ್ ತೊಡಬೇಕಾಗಿದೆ. ತೀರ್ಪುಗಾರ ತೀರ್ಮಾನ ನೀಡ್ತಾರೆ. ಆಟಗಾರ ನಿಮ್ಮ ನಿಮ್ಮಲ್ಲಿ ವಾದ ವಿವಾದ ಬೇಡ. ಆಟಗಾರ ನೋಡಿ
ಉಳ್ಳೇನಹಳ್ಳಿ.
ಆ ಕಡೆ ಗ್ಯಾಲರಿ ಖಾಲಿ ಇದೆ.
ಪಟ್ಟಸೋಮನಹಳ್ಳಿ.
ಉತ್ತಮವಾದ ದಾಳಿ ಚಾಲಕ್. ಬಂದಿರುವಂತಹ ಎಲ್ಲಾ ತಂಡಗಳು ಸಹಕರಿಸಬೇಕು. ಸಮಯದ
ಯಂಗ್ಸ್ಟಾರ್ ಉಳ್ಳೇನಹಳ್ಳಿ. ಅದಾದ ನಂತರ hiremaralli ವಿರುದ್ಧ ಪಟ್ಟಸೋಮನಹಳ್ಳಿ. ಎರಡೂ ತಂಡಗಳಿಗೆ ಪ್ರಥಮ ಕರೆ, ಸಿದ್ಧತೆಯಲ್ಲಿ ಇರಬೇಕು. ಸಮಯ ಅಭಾವ ಇರುವುದರಿಂದ.
ಇದೀಗ ದಾಳಿಯಲ್ಲಿ ಬಿದಿರುಕೋಟೆ ತಂಡದ ಧಾಮ ಎದೆ ಸಂಖ್ಯೆ 10ರಲ್ಲಿ. ದಾಳಿಯಲ್ಲಿ ಬಿದಿರುಕೋಟೆ ತಂಡದ ಆಟಗಾರ ಜೆರ್ಸಿ ನಂಬರ್ 19 ಬಾಬು, ರಕ್ಷಿತ್ ಬಾಬು. ಉತ್ತಮವಾದ ಪಾದಚಲನೆಯೊಂದಿಗೆ ಅಂಕವನ್ನು ಕಲೆ ಹಾಕುವ ಯತ್ನದಲ್ಲಿ. ಕರ್ಕಳ ಈಚೆ ಕರೆಯೋ ಜೆರ್ಸಿ ನಂಬರ್ 80 ರೆಫ್ರಿ.
3-0ಯಲ್ಲಿ ಪಂದ್ಯ ಸಾಗ್ತಿದೆ ಇನ್ ಫೇವರ್ ಆಫ್ ಬಿದಿರುಕೋಟೆ.
ಪಂದ್ಯ 3-0ದಲ್ಲಿ ಪಂದ್ಯ 3 ಅಂಕದ ಮುನ್ನಡೆಯಲ್ಲಿ ಬಿವೈಎಸ್ ಬಿದಿರುಕೋಟೆ. ಉತ್ತಮವಾದ ಹ್ಯಾಂಡ್ ಮುಖಾಂತರ ಅಂಕವನ್ನು ಪಡೆದಿದ್ದಿ ಅಂಕಣಕ್ಕೆ ಸೆರೆಯಾದ ಸುಂಕತಣ್ಣೂರು ಆಟದ ಆಟಗಾರ.
ಅಣ್ಣ ದಯವಿಟ್ಟು ಹೋಗ್ಬೇಕು. ಅಲ್ಲಿ ಲೈನ್ ಅಪ್ ತುಳಿದಿದ್ರು ಕಳಿಸ್ತಿಲ್ವಾ? ಹಂಗ ಹೋಗ್ಬೇಕಣ್ಣ, ವಾದ ಮಾಡಬಾರ್ದು. ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ.
ಅಂಕಣದ ಎಡಭಾಗದ ಗ್ಯಾಲರಿಯಲ್ಲಿ ಮಹಿಳೆಯರಿಗೆ ಮೀಸಲಾಗಿರುತ್ತೆ. ಅಲ್ಲಿ ಕೂತಿರುವಂತಹ ಜೆಂಟ್ಸ್ ಎಲ್ರು ಮಹಿಳೆಯರಿಗೆ ಅವಕಾಶ ಮಾಡ್ಕೊಡ್ಬೇಕಂದ್ರಪ್ಪ. ಇಲ್ಲಿ ಕೆಳಗೆ ಕೂತಿರುವಂತಹ
ಆರಕ್ಷಕ ಸಿಬ್ಬಂದಿಯವರಿಗೆ ಒಂದು ಮನವಿ, ಅಲ್ಲಿ LED ಹಾಕಿದೆ ಅಣ್ಣ ಆಚೆ ಕಡೆ, ದಯವಿಟ್ಟು ಅಲ್ಲಿ ಗಾಡಿಗಳು ಯಾವ್ದನ್ನ ನಿಲ್ಸ್ಕೊಡ್ಬಾರ್ದು. 5 ಗಂಟೆ ಆದ್ಮೇಲೆ LED on ಮಾಡ್ತಾರೆ ಅಲ್ಲಿ, ದಯವಿಟ್ಟು ಗಾಡಿಗಳು ಯಾವ್ದನ್ನ ನಿಲ್ಸ್ಕೊಡ್ಬಾರ್ದು ಅಲ್ಲಿ.
4-1ರಲ್ಲಿ ಪಂದ್ಯ ಸಾಗ್ತಿದೆ.
4-1 ಫೇವರ್ ಆಫ್ ಬಿದ್ರುಕೋಟೆ. 3 ಅಂಕದ ಹಿನ್ನಡೆಯಲ್ಲಿ ಸುಂಕತಣ್ಣೂರು ತಂಡ. ಉತ್ತಮವಾದ ಆಂಕಲ್ ಓಪನ್.
ಇದಾದ ಮುಂದಿನ ಪಂದ್ಯ ತಾಂಡವೇಶ್ವರ holalu ವಿರುದ್ಧ ಉಳ್ಳೇರಹಳ್ಳಿ ಯಂಗ್ಸ್ಟರ್ಸ್.
ಮತ್ತೊಮ್ಮೆ ಮತ್ತೊಮ್ಮೆ ದಾಳಿಯಲ್ಲಿ ಬಿದ್ರುಕೋಟೆ ತಂಡದ ಧಾಮ, ಎದೆ ಸಂಖ್ಯೆ 10ರ ಆಟಗಾರ.
ಅದಾದ ನಂತರ hiremaralli ವಿರುದ್ಧ ಪಟ್ಟಸಾಮನಹಳ್ಳಿ.
ಉತ್ತಮವಾದ ದಾಳಿ, ಚಾಲಾಕಿ ದಾಳಿ. ತಂಡಕ್ಕೆ 2 ಅಂಕದೊಂದಿಗೆ ಸರಿಯಾದ ಧಾಮ. ಉತ್ತಮವಾದ ಕ್ಯಾಚ್. ಆಫೀಸ್.
ಇದೇ ಫಸ್ಟ್ ಮಾಡಿ. ಬಿಸ್ಲೇ ಇಲ್ಲ, ಹೋಯ್ತಾನೆ ಇಲ್ಲ. ಆಂಕಲ್ ಹೊಡಿತಾನೆ.
ಉತ್ತಮವಾದ ಹಿಡಿತ, ಉತ್ತಮವಾದ ಹೊಂದಾಣಿಕೆ ಹಿಡಿತ ಬಿದ್ರುಕೋಟೆ ತಂಡದಿಂದ.
ನೆಕ್ಸ್ಟ್ ನಮ್ಮೂರ್ ಟೂರ್ನಮೆಂಟು ಇದು ಇಂಟರ್ ಬ್ಯಾಂಕ್ ಕಾಲೇಜು Maglore ಅಂತ ಬರ್ತಾರಂತೆ, ಅಲ್ಲಿ ಕೊಂಡೋಗಪ್ಪ.
11-1ರಲ್ಲಿ ಪಂದ್ಯ ಸಾಗ್ತಿದೆ.
ಪ್ರತಾಪಣ್ಣ ನಂಬರ್ ಇಸ್ಕೊತೀನಿ, ಒಂದು ನಂಬರ್ ಇಲ್ಲ ನನ್ನ ಹತ್ರ. ಲೋಗೋ ಕಳಿಸು, ಲೋಗೋ ಕಳಿಸು. ನಿಂದು ಇವಂದು ಇಬ್ರು ಬಂದ್ಬಿಡಿ. ಇಬ್ರು ಬಂದ್ಬಿಟ್ಟು ನೀವು ಇವತ್ತು ವಿಡಿಯೋ ಮಂಗಳೂರು, ಹಾಸನ.
ತಾಂಡವೇಶ್ವರ Holalu ವಿರುದ್ಧ ಯಂಗ್ಸ್ಟಾರ್ ಹುಳ್ಳೇನಹಳ್ಳಿ ಮುಂದಿನ ಪಂದ್ಯ. ಅದಾದ ನಂತರ hiremaralli ವಿರುದ್ಧ ಪಟ್ಟಸೋಮನಹಳ್ಳಿ.
ಉತ್ತಮವಾದ ದಾಳಿ, ಒಂದು ಅಂಕದೊಂದಿಗೆ ತಂಡಕ್ಕೆ ಸರಿಯಾದ ಸುಂಕತಣ್ಣೂರು.
Holalu ವಿರುದ್ಧ ಯಂಗ್ಸ್ಟಾರ್ ಹುಳ್ಳೇನಹಳ್ಳಿ. ಇದು ನಿಮಗೆ ದ್ವಿತೀಯ ಕರೆ.
ಅಂತಿಮ ಕರೆ.
ಪಂದ್ಯ ಮುಗಿದ ನಂತರ ಅಂಕಣಕ್ಕೆ ಬೇಗ ಪ್ರವೇಶ ಮಾಡಬೇಕು. ಅದಾದ ನಂತರ hiremaralli ವಿರುದ್ಧ ಪಟ್ಟಸೋಮನಹಳ್ಳಿ.
ಬಂದಿರುವಂತಹ ಎಲ್ಲಾ ತಂಡಗಳು ಸಹಕರಿಸಬೇಕು. ಸಮಯದ ಅಭಾವ ತುಂಬಾ ಇರೋದ್ರಿಂದ ಎಲ್ಲಾ ತಂಡಗಳು ಸಹಕರಿಸಬೇಕು.
ಅಣ್ಣ ಅಣ್ಣ ಓ ಅಣ್ಣ, ದಯವಿಟ್ಟು ಸುಮ್ಮನೆ.
ಗಲಿಬಿಲಿ ಬೇಡ. ಅಂಪೈರ್ ಕೊಟ್ಟ ತೀರ್ಪುಗಳು ಅಂತಿಮವಾಗಿರ್ತವೆ.
Referee decision, final decision.
ಕ್ಯಾಜಿ ಮೊಬೈಲು ನಿನ್ಗೆ ಅಲ್ಲಿ. ಓ ರೇಟ್ರ್ ಪಾಸು.
Raider safe 2 point.
ಬಿಸಿಲು ಕೆಳಕ್ ಹೋಯ್ತೈತೆ, ಹೋಗ್ಬಿಟ್ರೆ.
ಒಂದು ಇದು ಆಗ್ತಾ ಈಗ ಪೇಜು Instagram ಆಯ್ತು.
ಹೌದಾ? ಫಾಲೋವರ್ಸ್ ಇಲ್ಲ ಅಲ್ವಣ್ಣ ಅದ್ರಲ್ಲಿ?
150, 200.
ವ್ಯೂಸ್ ಬರ್ತಾವ ಅದ್ರಲ್ಲಿ.
ತಂಡದ ನಾಯಕರೇ, ಕಡೆಯ 5 ನಿಮಿಷಗಳು.
ನಂದು ಬಿಟ್ಟಿದ್ಯಾ ಅಣ್ಣ Uncle.
Both team captains, last 5 minutes.
ಅಣ್ಣ ಕೊಡ್ತೀವಣ್ಣ ಅದನ್ನ ಇವ್ರು ನೋಡೋಣ ಹೆಂಗ್ ಹೇಳ್ತಾರೆ.
ನಮ್ಮ ಕೇಳಿಸ್ತದೆ, ನೋಡ್ತಾ ಇರ್ತಾರೆ ನಮ್ಮೂರು.
ಉತ್ತಮವಾದ ದಾಳಿ ಸುಂಕತಣ್ಣೂರು.
Favour of BYS Bidru Kote. ಯಾವುದೇ ಗೊಂದಲವಿಲ್ಲ.
ದಾಳಿಯಲ್ಲಿ BYS ಬಿದಿರುಕೋಟೆ ತಂಡದ ತೇಜಸ್. ಸಾಕಷ್ಟು ವೇಗದ ದಾಳಿಯೊಂದಿಗೆ ಅಂಕಕ್ಕಾಗಿ ಪ್ರಯತ್ನ.
ತಮ್ಮ.
ಕೆಆರ್ ಸುಂಕತಣ್ಣೂರು ಅಂಕಣದಲ್ಲಿ ಒಂದು ಬೋನಸ್ ಅಂಕದೊಂದಿಗೆ ಟಚ್ ಪಾಯಿಂಟ್. ಆಟಗಾರರಲ್ಲಿ
ಕಿಸ್ಲಾ ಕಿಸ್ಲಾ.
ಸುಮ್ಮನಿರಣ.
Captain, 4 minutes for full time. Super tackle on ಆಗಿದೆ ಎರಡು ಆಟಗಾರ ನಡುವೆ. ಸುಂಕತಣ್ಣೂರು ತಂಡದ ಯುವ ದಾಳಿಗಾರ ರಣಜಿ ಪ್ಲೇಯರ್ ಸಂದೇಶ್ ಅವರು ಯಾವ ಕಡೆ ಹೊರಟ್ರೆ? ಸೂಪರ್ ಟ್ಯಾಕಲ್ ಆನ್ ಆಗಿದೆ.
16-8ರಲ್ಲಿ ಪಂದ್ಯ ಸಾಗ್ತಿದೆ. ಇದಾದ ನಂತರ ತಾಂಡವೇಶ್ವರ Holalu ವಿರುದ್ಧ ಯಂಗ್ಸ್ಟಾರ್ ಉಳ್ಳೇನಹಳ್ಳಿ ಮುಂದಿನ ಸಿದ್ಧತೆಗೆ. ಅದಾದ ನಂತರ hiremaralli ವಿರುದ್ಧ ಪಟ್ಟಸಾಮನಹಳ್ಳಿ. ಇದು ನಿಮಗೆ ಮೊದಲ ಕರೆ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸುಂಕತಣ್ಣೂರು ತಂಡದ ಆಟಗಾರ ಸಾಕಷ್ಟು ವೇಗದ ದಾಳಿಯಾಗಿತ್ತು, ಆದ್ರೆ ಕಾದ್ ನೋಡ್ಬೇಕಾಗಿದೆ. ತೀರ್ಪುಗಾರ ತೀರ್ಮಾನ ನೀಡ್ತಾರೆ. ಆಟಗಾರ ನಿಮ್ಮ ನಿಮ್ಮಲ್ಲಿ ವಾದ ವಿವಾದ ಬೇಡ. ಆಟಗಾರ ನೋಡಿ.
ಅಂಪೈರ್ ಕೊಡ್ತಾರೆ. ಸೂಪರ್ ಟ್ಯಾಕಲ್ BYS Bidarukote.
ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ 18-8.
18-8 in favour of BYS Bidarukote.
ಮುಂದಿನ ಪಂದ್ಯ ಯಂಗ್ ಸ್ಟಾರ್ ಹುಳ್ಳಿನಹಳ್ಳಿ ವಿರುದ್ಧ ತಾಂಡವೇಶ್ವರ holalu. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಸೂಪರ್ ಟ್ಯಾಕಲ್ ಆನ್ ಆಗಿರುವ ಸಂದರ್ಭ ಸುಂಕತಣ್ಣೂರು ತಂಡದ ಜೆರ್ಸಿ ನಂಬರ್ 09 ಆಕಾಶ್ ದಾಳಿ ವಿಭಾಗದಲ್ಲಿ. ಮೂರು ಆಟಗಾರರ ನಡುವೆ ಒಂದು ಉತ್ತಮವಾದಂತಹ ಟ್ಯಾಕಲ್, ಮತ್ತೊಂದು ಸೂಪರ್ ಟ್ಯಾಕಲ್ BYS Bidarakota.
Third raid ಮಾಡು ಇಲ್ಲವೇ ಮಡಿ.
ಓ ಬಣ್ಣ ಯಾಕೆ ಹಿಂಗ್ ಬಂದನೋ.
20-8ರಲ್ಲಿ ಪಂದ್ಯ. ನೀಡುಕದ ಆಟಗಾರ ಗ್ಯಾಪ್ ಹುಡುಕಿ ಎಸ್ಕೇಪ್ ಆಗುವಂತ ಪ್ರಯತ್ನ ಇತ್ತು, ಆದ್ರೆ ಬಿಗಿಯಾದಂತಹ ಒಂದು ಟ್ಯಾಕಲ್. ಎಂಟ್ರೆನ್ಸ್ ಅಲ್ಲಿ ನಿಂತ್ಕೊಂಡಿರುವಂತ ನಮ್ಮ ಪ್ರೇಕ್ಷಕ.
ಮುಂದಿನ ಪಂದ್ಯ ತಾಂಡವೇಶ್ವರ holalu ವಿರುದ್ಧ ಯಂಗ್ಸ್ಟಾರ್ ಹುಳ್ಳೇನಹಳ್ಳಿ.
ಆ ಕಡೆ ಗ್ಯಾಲರಿ ಖಾಲಿ ಇದೆ ಅಣ್ಣ, ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ಅವರಿಗೂ ಕಾಣಿಸಲ್ಲ ಅಲ್ಲಿ ಮ್ಯಾಚ್, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಬನ್ನಿ, ಗ್ಯಾಲರಿ ಬನ್ನಿ.
ಸಂತೋಷ್, ಗ್ಯಾಲರಿ ವ್ಯವಸ್ಥೆ ಮಾಡಿದ್ದೇವೆ, ದಯಮಾಡಿ ಕೂತ್ಕೋಬೇಕು.
ಅಣ್ಣ, ಇಲ್ಲಿ ನೀವು ನಿಂತ್ಕೊಂಡಿದ್ರೆ ಇಲ್ಲಿ ಕೂತಿರೋರಿಗೆ ಮ್ಯಾಚ್ ಕಾಣಿಸಲ್ಲ, ಅದಕ್ಕೆ ಹೇಳೋದು.
ಕೂತ್ಕೋಬೇಕು ಸಂತೋಷ್ ಅವರೇ.
ಯಾರು ಅನ್ಯತಾ ಭಾವಿಸ್ಬೇಡಿ. ಕೊನೆ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. 20-10 BYS Bidarkote ತಂಡದ ಪರವಾಗಿ. ಮುಂದಿನ ಪಂದ್ಯ ಯಂಗ್ ಸ್ಟಾರ್ ಹುಳ್ಳಿನಹಳ್ಳಿ ವಿರುದ್ಧ Tandaveshwara Holalu. What a beautiful raid. 2 + 2 4 point Sunkatonnur. ದಾಳಿಯಲ್ಲಿ ಬಿದರಕೋಟೆ ದ್ಯಾಮ. ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದಲ್ಲಿ BYS Bidarkote ತಂಡ ವಿಜಯಶಾಲಿಯಾಗಿ.